ಸರ್ಕಾರದ ಒಂದು ವೇಳೆ ಏನಾದ್ರು ಚುನಾವಣೆ ಡಿಲೇ ಆಗ್ತಾ ಇದೆ ಅಂತ ಹೇಳಿದ್ರೆ ಅಥವಾ ಚುನಾವಣೆಗಳಿಂದ ಆಗ್ಲಿಲ್ಲ ಅಂತ ಹೇಳಿದ್ರೆ ಗ್ರಾಮ ಮಟ್ಟದಲ್ಲಿ ಏನೆಲ್ಲ ಸಮಸ್ಯೆಗಳಾಗ್ಬೋದು, ಯಾವ ರೀತಿಯ ಪರಿಣಾಮ ಬೀರುತ್ತೆ ಅಂತ ಹೇಳಿ.
ಸರ್, ಉದಾಹರಣೆಗೆ ತಾಲೂಕ್ ಲೆವೆಲಲ್ಲಿ ಎಷ್ಟು ಜನ ಆಫೀಸರ್ಸ್ ಇದ್ದಾರೆ ಸರ್? ಇಡೀ ಕರ್ನಾಟಕದಲ್ಲಿ 2,70,000 ವೇಕೆನ್ಸೀಸ್ ಖಾಲಿದ್ದಾವೆ. ಹಾಗೆ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೂ ತುಂಬಾ ಎಲ್ಲ ಕಚೇರಿಗಳಲ್ಲಿ ಇವತ್ತು ನೌಕರರ ಕೊರತೆ ಇದೆ.
ಹೌದು.
ಆ ಆಡಳಿತ ಅಧಿಕಾರಿ, ಒಬ್ಬ ಆಡಳಿತ ಅಧಿಕಾರಿಗೆ 3 ರಿಂದ 4 ಪಂಚಾಯಿತಿಗಳನ್ನ ನೀವು ಕೊಡ್ತಾ ಇದ್ದೀರಿ. ಅವನು ಗ್ರಾಮ ಪಂಚಾಯಿತಿ ನಿರ್ವಹಿಸುವ, ಆಡಳಿತ ಸಮಿತಿ ನಡೆಸುವ ಎಲ್ಲ ಜವಾಬ್ದಾರಿಗಳನ್ನ ನಿರ್ವಹಿಸಬೇಕು. ಅಂದ್ರೆ ಎಲ್ಲ ಜವಾಬ್ದಾರಿಗಳನ್ನ ನಿರ್ವಹಿಸಬೇಕು. ಗ್ರಾಮ ಸಭೆ ಮಾಡಬೇಕು, ವಾರ್ಡ್ ಸಭೆ ಮಾಡಬೇಕು, ಸಭೆಗಳನ್ನು ಮಾಡಬೇಕು, ಜನರು ದಿನ ಬೆಳಗ್ಗೆ ಎದ್ದು ಕಷ್ಟ ಸುಖ ನೋಡಬೇಕು, ಏನ್ ದೂರ ಬರ್ತವೆ ಅದನ್ನೆಲ್ಲ ಸಾಧ್ಯನಾ? ಅವನಿಗೆ ಇವತ್ತು 2, 4, 6 ದಿನ ರೆಗ್ಯುಲರ್ ರಜಾನೇ ಸಿಕ್ಬಿಡುತ್ತೆ. 2 ಸಾಟರ್ಡೆ, 4 ಭಾನುವಾರ, ಒಂದೊಂದು ತಿಂಗಳಲ್ಲಿ 5, 6 ಅಂತೂ ಅವರೇಜ್ ಇದೆ. ಇರೋ ಇನ್ನು 24 ದಿನದಲ್ಲಿ ಅವನು ತನ್ನ ಇಲಾಖೆಯ ಕೆಲಸಗಳು ಪ್ಲಸ್ ವಹಿಸಿದ 3 ಪಂಚಾಯಿತಿ ಅಥವಾ 4 ಪಂಚಾಯಿತಿ ಕೆಲಸಗಳ ನಿರ್ವಹಣೆ ಸಾಧ್ಯನಾ? ಆಮೇಲೆ ನಾವು ಕೆಲಸ ಮಾಡೋದಿಲ್ಲ, ಪಂಚಾಯಿತಿಗಳ ಕೆಲಸ ಮಾಡೋ ಸ್ಥಳ ಇದೆಯಲ್ಲ, ಸ್ತರ ಇದೆಯಲ್ಲ, ಅದು ನೇರವಾಗಿ ಜನರ ಜೊತೆ. ಅಂದ್ರೆ ನಮ್ಮ ಜವಾಬ್ದಾರಿಗಳು ಬಹಳ ಪ್ರಮುಖವಾಗಿ ಕುಡಿಯೋ ನೀರು, ಸ್ವಚ್ಛತೆ, ಬೀದಿ ದೀಪ, ನಮ್ಮೂರಿನ ಶಾಲೆ, ನಮ್ಮೂರಿನ ಅಂಗನವಾಡಿ ಸಮಸ್ಯೆಗಳು, ನಮ್ಮೂರಿನ ಸ್ವತ್ರದಲ್ಲಿ ಹಾಸ್ಟೆಲ್ಗಳಿದ್ರೆ ಆ ಸಮಸ್ಯೆಗಳು, ಆಸ್ಪತ್ರೆಯ ಸಮಸ್ಯೆಗಳು. ಅಂದ್ರೆ ದಿನಾ ಬೆಳಿಗ್ಗೆ ಎದ್ರೆ ಜನರಿಗೆ ಆಗಿಂದಾಗೆ ಆಗಿನಾಗೆ ಹೇಳುವ ದಿನನಿತ್ಯದ ಸಮಸ್ಯೆಗಳು. ಅದು ತಿಂಗಳಿಗೋ 2 ತಿಂಗಳಿಗೋ ಇದ್ದಕ್ಕಿದ್ದಂಗೆ ಏನೋ ಒಂದು ಸಮಸ್ಯೆ ಆಯ್ತು ಅಲ್ಲ, ಪ್ರತಿದಿನ ಎದುರಾಗುವ ಸಮಸ್ಯೆಗಳು. ನಾವು 24x7 ಯಾರ ಜನಪ್ರತಿನಿಧಿಗಳ ಕೆಲಸವನ್ನು ಯಾರು ಮಾಡ್ತಾ ಇದ್ರೆ ಅದು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಸರ್. ಯಾಕೆಂದ್ರೆ ಯಾವುದೇ ಸಮಸ್ಯೆ, ನೀವು ಊರಿನಲ್ಲಿ ಒಂದು ಜಗಳ ಆಗಲಿ ನ್ಯಾಯ ಮಾಡೋಕೆ ಹೋಗ್ಬೇಕು ನಾವು, ಒಂದು ಮದುವೆ ಇರಲಿ ಅಲ್ಲಿ ನಾವು ಇರಬೇಕು, ಒಂದು ಯಾವ್ದೋ ಸಾವಾಗ್ಲಿ ನಾವು ಅಲ್ಲಿರ್ಬೇಕು, ಊರಿನ ಯಾವುದೇ ಕಾರ್ಯಕ್ರಮ ಇರಲಿ ನಾವು ಇರಬೇಕು, ದೇವಸ್ಥಾನದ ಕಾರ್ಯಕ್ರಮ ಅಂದ್ರೆ ಎಲ್ಲವಕ್ಕೂ. ಅಂದ್ರೆ ಒಂದು ರೀತಿ ನಮ್ಮೂರಲ್ಲಿ ಒಬ್ಬ ಸದಸ್ಯ ಇದ್ದಾನೆ, ನಮ್ಮ ಹತ್ತಿರದ ಜನಪ್ರತಿನಿಧಿಗಳು ನಾವು. ಹಾಗಾಗಿ ನಮ್ಮ ಆಬ್ಸೆನ್ಸ್ ಇದೆಯಲ್ಲ, ಅದು ಊರಿನ ಎಲ್ಲ ವಿಷಯಗಳ ಮೇಲೆ ಪರಿಣಾಮ ಬೀರ್ತದೆ ಸರ್. ನೀವು ಈ ಒಂದು ಈ ಸೊತ್ತು ಮಾಡಿಸೋದಿತ್ತು ಅಂತ ತಿಳ್ಕೊಳ್ಳಿ, ಇವತ್ತು ಈ ಸೊತ್ತಿನ ಬಗ್ಗೆ ಎಷ್ಟು ದೊಡ್ಡ ಚರ್ಚೆ ಆಗ್ತಿದೆ, ಭ್ರಷ್ಟಾಚಾರ ಚರ್ಚೆ ಆಗುತ್ತೆ. ಈಗ ನಾನಿದ್ರೆ ನಾನು ನೇರ ಮಧ್ಯಸ್ಥೆ ವಹಿಸ್ತೀನಿ, ಅಧಿಕಾರಿಗೆ ಹೇಳ್ತೀನಿ ನಮ್ಮೂರ್ದು ಇದು ಮಾಡ್ರಿ ಏನ್ ಸಮಸ್ಯೆ ಅಂತ. ಈಗ ಏನಾಗ್ತದೆ?
ಹೌದು,
ಅಧಿಕಾರಿಗಳು ಮತ್ತು ಯಾರ ಹತ್ರ ಹೇಳ್ಕೋಬೇಕು ಅವನು?
ಹೌದು,
ಎಲ್ಲ ರೀತಿಯ ಭ್ರಷ್ಟಾಚಾರಕ್ಕೆ ನಾಂದಿ ಆಗ್ತದೆ. ನಿಮ್ಗೆ ನಾನು ರಾಜ್ಯದಲ್ಲಿ ನಾನೊಂದು ಕೇಳ್ಪಡ್ತಾ ಇದ್ದೀನಿ ಸುತ್ತಾಗ, ನನ್ಗೆ ಯಾರೋ ಒಬ್ರು MLA ಹೇಳಿದ್ರು ಉತ್ತರ ಕರ್ನಾಟಕದವರು, ಈ ತುಂಬಾ ಒಳ್ಳೆ ಆದಾಯ ಇರೋ ಪಂಚಾಯತಿಗಳಿಗೆ ಆ ಪಟ್ಟಿಲಿ ನಮ್ಮನ್ನ ಹಾಕಿಸ್ಕೊಡಿ ಅಂತ MLAಗಳಿಗೆ ತಾಲೂಕು ಮಟ್ಟದ ಅಧಿಕಾರಿಗಳು ದುಂಬಾಲ್ ಬೀಳ್ತಿದಾರಂತೆ. ನಾನು ಮೊನ್ನೆ ಅದನ್ನ ಫ್ರೀಡಂ ಪಾರ್ಕ್ ಅಲ್ಲೂ ಇವ್ರಿಗೂ ಹೇಳ್ದೆ ನಾನು. ಒಳ್ಳೆ ಆದಾಯ ಇರುವಂತದ್ದು ಈ ನಗರ ಹತ್ರದಲ್ಲಿರುವಂಥ ಲೇಔಟ್ಗಳು ಚೆನ್ನಾಗಾಗ ಅಂತ ಹತ್ರ ಈ ಸ್ವತ್ತು ಇವೆಲ್ಲ ಜಾಸ್ತಿ ಇರ್ತದೆ ಆ ಥರದ. ಆಮೇಲೆ ಒಳ್ಳೆ ಪ್ರಾಪರ್ಟಿ ಟ್ಯಾಕ್ಸ್ ಕಲೆಕ್ಟ್ ಆಗುತ್ತೆ ಅಲ್ಲಿ ದಿನ ಬೇಡ ಅಲ್ಲಿ ಇಂತ ಆದಾಯ ಇರೋ ಪಂಚಾಯತಿಗಳು ನಮ್ಮ ಆಡಳಿತಾಧಿಕಾರಿ ಮಾಡಿ ಅನ್ನೋ ಚರ್ಚೆನೂ ಶುರುವಾಗಿದೆ.
ಹೋಬಳಿ ಮಟ್ಟದ ಒಂದು ಗ್ರಾಮ ಪಂಚಾಯತಿಗಳು ಬಂದ್ರೆ ಜಾಸ್ತಿ
ಆ ತರದ್ದು ಈಗ ಬೆಂಗಳೂರು ಸುತ್ತ ಇರೋ ಪಂಚಾಯತಿಗಳು ಈಗ ತುಮಕೂರು ಸುತ್ತ ಇರೋ ಪಂಚಾಯತಿಗಳು, ಯಾವುದೋ ಮೈಸೂರು ಸುತ್ತ ಇರೋ ಪಂಚಾಯತಿಗಳು, ಎಲ್ಲಿ ಡೆವಲಪ್ಮೆಂಟ್ ತುಂಬಾ ವ್ಯಾಪಕವಾಗಿ ಭೂ ಅಭಿವೃದ್ಧಿ ಆಗ್ತಿದೆ, ಆ ಪಂಚಾಯತಿಗಳಿಗೆ ಇವತ್ತು ಆಡಳಿತಾಧಿಕಾರಿಗಳಾಗಕ್ಕೆ ಬಹಳ ದೊಡ್ಡ ಕಾಂಪಿಟೇಷನ್ ಶುರುವಾಗಿದೆ ಅನ್ನೋದು ನಮಗೆ ಕೇಳ್ಬತ್ತಿದೆ ಆಲೆ. ಬಟ್ ಏನಾಗಿ ಇದರಿಂದ ಭ್ರಷ್ಟಾಚಾರ ಜಾಸ್ತಿ ಆಗ್ತದೆ.
ಹೌದು.
ಆಮೇಲೆ ಜನರಿಗೆ ಸೇವೆ ಸಿಗೋದ್ರಲ್ಲಿ ಪ್ರಾಬ್ಲಮ್ ಆಗ್ತದೆ. ಆಮೇಲೆ ಯಾರು ಬರಲ್ಲ ಆಫೀಸ್ಗೆ. ನಮ್ಮ PDOಗಳೆಲ್ಲ ಹೇಳ್ತಿದ್ರು, ಸಾರ್ ಇಲ್ಲಿನ ಅಧ್ಯಕ್ಷರನ್ನ ಕರೆಸ್ಕೊಂಡು ನಾವೇನು ಸಹಿ ಹಾಕ್ಸ್ಕೊಳೋದು, ಫೈಲ್ ನೋಡ್ಸೋದು, ಇನ್ನೊಂದೆಲ್ಲ ಮಾಡ್ಬೇಕಾಗಿತ್ತು. ಈಗ ಇವ್ರು ಕಡ್ತಾ ಓದ್ಕೊಂಡು ಅವ್ನ ಕಚೇರಿಗೆ ಹೋಗ್ಬೇಕು. ಇದು ಬೇರೆ ಒಂದು ತಲೆನೋವು. ಹಾಗಾಗಿ ಯಾವುದೇ ಕೆಲಸ ಸಂಪೂರ್ಣ ಆಲ್ಮೋಸ್ಟ್ ನಿಲ್ಲಾಗುತ್ತೆ ಸರ್. ಆಮೇಲೆ ಯಾವುದೇ ಯೋಜನೆಗಳನ್ನು ರೂಪಿಸ್ಬೇಕು ಈಗ ನೆಕ್ಸ್ಟ್ ಇಯರ್ಗೆ ನಾವು, ಅಲ್ವಾ? ಅದಕ್ಕೆ ನಿಮ್ಗೆ ಏನಾಗ್ತದೆ, ಗ್ರಾಮ ಸಭೆ ವಾರ್ಡ್ ಸಭೆಗಳನ್ನ ಮಾಡಬೇಕು. ವಾರ್ಡ್ ಸಭೆಗೆ ಸದಸ್ಯರಿದ್ರೆ ನಾವು ಅಧ್ಯಕ್ಷತೆ ವಹಿಸ್ತಿದ್ವಿ, ಈಗ ಅವರಿಲ್ಲ. ಈಗ ಮನುಷ್ಯನೇ ಯಾರು ಆಡಳಿತಾಧಿಕಾರಿನೇ ಬಂದು ಕೂರ್ಬೇಕು, ಗ್ರಾಮ ಸಭೆಗೆ ಬಂದು ಕೂರ್ಬೇಕು, ಕಂದಾಯ ಗ್ರಾಮಕ್ಕೆ ಒಂದು ಸಾಧ್ಯನಾ? 4 ಪಂಚಾಯತಿ ಅಂದ್ರೆ ಒಂದೊಂದು 4 ಹಳ್ಳಿ 5 ಹಳ್ಳಿ ಇರ್ತವೆ ಒಂದೊಂದು ಪಂಚಾಯತಿಲಿ. 5 ಹಳ್ಳಿಗೆ 5 ಗ್ರಾಮ ಸಭೆ, ಅದ್ರೊಳಗೆ ಸಣ್ಣ ಸಣ್ಣ ವಾರ್ಡ್ಗಳಿರ್ತವೆ. ಈಗ ಹೆಗ್ಗೆರೆ ಅಂತ ಪಂಚಾಯತಿ, ನನ್ನ ಕಡಬ ಅಂತ ಪಂಚಾಯತಿಲಿ 3 ವಾರ್ಡ್ ಇದಾವೆ. ಆ 3 ವಾರ್ಡ್ಗೆ ಅಧ್ಯಕ್ಷತೆ ವಹಿಸಬೇಕು. ಹತ್ತತ್ರ ಒಂದು ಪಂಚಾಯತಿಗೆನೆ ಒಂದು ತಿಂಗಳು ಬೇಕು ಅವನು ಬರೀ ಸಭೆಗಳ ಅಧ್ಯಕ್ಷತೆ ವಹಿಸಕ್ಕೆ. ಇನ್ 4 ಪಂಚಾಯತಿ ಅಂದ್ರೆ 4 ತಿಂಗಳು ಸಭೆನೇ ಮಾಡ್ಬೇಕು ಅವನು. ಆಗುತ್ತಾ? Is it possible?
ಖಂಡಿತ ಆಗಲ್ಲ ಸರ್.
ಪ್ರಾಕ್ಟಿಕಲ್ ಆಗಿ ಇದು ಸುಮ್ಮನೆ ಒಬ್ಬರನ್ನ ಯಾರನ್ನೋ ಇಟ್ಟಿದ್ದೀವಿ ಅನ್ನೋದೊಂದು ಬಿಟ್ರೆ ಇದರಿಂದ ಅಭಿವೃದ್ಧಿ ಅಧಿಕಾರಿಗಳಿಗೂ ಬಹಳ ಹೊಡೆತ. ಆಮೇಲೆ ಎಲ್ಲದಕ್ಕಿಂತ ದೊಡ್ಡ ತೊಂದರೆ ಏನಾಗ್ತದೆ ಅಂದ್ರೆ ನಮಗೆ ಹಣಕಾಸು ಆಯೋಗದ, ಕೇಂದ್ರ ಹಣಕಾಸು ಆಯೋಗದ ಅನುದಾನ ಬರೋದಿಲ್ಲ. ಈಗ 15ನೇ ಹಣಕಾಸಿನ ಬರೋದಿಲ್ಲ, ಅದು ಬಹಳ ಕ್ಲಿಯರ್ ಆಗಿದೆ. ಎಲ್ಲಿ ಎಲೆಕ್ಟೆಡ್ ಬಾಡಿ ಇಲ್ಲ, ಚುನಾಯಿತ ಆಡಳಿತ ಮಂಡಳಿ ಇರೋಲ್ಲ, ಅಲ್ಲಿಗೆ ದುಡ್ಡು ಕೊಡಲ್ಲ. ಆ ಗೈಡ್ ಲೈನ್ಸ್ ಅಲ್ಲಿ ಬಹಳ ಶಿಸ್ತಾಗಿದೆ. ಹಂಗಾಗಿ ಆ ದುಡ್ಡು ಬರೋದಿಲ್ಲ. ಈಗ ಏಪ್ರಿಲ್ 1 16ನೇ ಹಣಕಾಸು, ಈಗ 15ನೇ ಹಣಕಾಸಿನ ಅನುದಾನ ಈ ವರ್ಷದ ಇನ್ನೂ ಬಂದೇ ಇಲ್ಲ, ಕೇಂದ್ರ ಸರ್ಕಾರ ಬಿಡುಗಡೆನೆಗೊಳಿಸಿಲ್ಲ. ಈಗ ನಮ್ಮ ಪಂಚಾಯತಿಗಳಿಲ್ಲ ಅಂದ್ರೆ ಅದನ್ನ ಯಾವ ಮಾಡ್ಕೋತಾರ ಅವರು? ನಿಮ್ಮಲ್ಲಿ ಎಲೆಕ್ಟೆಡ್ ಬಾಡಿ ಇಲ್ಲ, ಕೊಡಲ್ಲ 15ನೇ ಹಣಕಾಸು ಅಂತಾರೆ. 16 ಬರಲ್ಲ ಏಪ್ರಿಲ್ 1ರಿಂದ. ಸಾವಿರಾರು ಕೋಟಿ ಹಣ ನಮ್ಗೆ ಲಾಸ್ ಆಗುತ್ತೆ ಸರ್. ಒಂದು ಪಂಚಾಯತಿಗೆ ಹತ್ತತ್ರ ಜನಸಂಖ್ಯೆ ಮೇಲೆ ಕೊಡ್ತಾರೆ, ನಮ್ಗೆ 40ರಿಂದ 50 ಲಕ್ಷ ಹಣ ಬರಲ್ಲ. ಆ ಹಣ ಬರ ಅಂದ್ರೆ ಬೇರೆ ಸೋರ್ಸ್ ಆಫ್ ಇನ್ಕಮ್ ಇಲ್ಲ, ಅಭಿವೃದ್ಧಿ ಮಾಡಕ್ ಬೇರೆ ಇನ್ಕಮೇ ಇಲ್ಲ. ನೆಕ್ಸ್ಟ್ MNREG ಒಂದಿತ್ತು, MNREG ಇತ್ತು.
ಸಮಸ್ಯೆ ಕೇಳೋರಿಲ್ಲ, ಹೌದು,
MNREG ಇಲ್ಲ. ಈಗ VBG Gram G ಅಂತ ಏನೋ ಮಾಡೋರು, ಅದು ಬಹಳ ದೊಡ್ಡ ಪರ ವಿರೋಧದ ಚರ್ಚೆ ಶುರುವಾಗಿದೆ. ಅದಿನ್ನೂ ಸ್ಪಷ್ಟತೆಯನ್ನ, ಅದನ್ನ ಏನೇನು ಯೋಜನೆಗಳು ಮಾಡ್ತೀವಿ, ಹೇಗ್ ಮಾಡ್ತೀವಿ, ಅದ್ರ ಮೇಲೆ ಒಂದು ಸ್ಕೀಮ್ ಮಾಡಬೇಕು. ಇದಿನ್ನೂ ಚರ್ಚೆಯಲ್ಲಿದೆ. ಆ ಸ್ಕೀಮನ್ನು ಆಗಿ ಅದು ಅನುಷ್ಠಾನಕ್ಕೆ ಬರೋದ್ರೊಳಗೆ ಎಲ್ಲ ಗೊಂದಲಗಳನ್ನ ಬಗೆಹರಿಸ್ಕೊಳ್ಳೋದ್ರೊಳಗೆ ಪಂಚಾಯತಿಗಳಲ್ಲಿ ಜನರಿಗೆ ಬೇಕಾದಂತ ಉದ್ಯೋಗ ಸಿಗೋದಿಲ್ಲ, ಅಭಿವೃದ್ಧಿ ಯೋಜನೆಗಳು ಬರೋದಕ್ಕೆ ಹಣಕಾಸು ಆಯೋಗದ ಅನುದಾನ ಬರೋದಿಲ್ಲ. ಮತ್ತೆ ಏನಾಗ್ತದೆ ಹಳ್ಳಿಲಿ? ಕುಡಿಯೋ ನೀರಿನ ಸಮಸ್ಯೆ ಆದ್ರೆ ಯಾರು ನೋಡ್ತಾರೆ? ಎಲ್ಲಿದೆ ಹಣ? ಜನನೂ ಇಲ್ಲ, ಹಣನೂ ಇಲ್ಲ. ಒಂದ್ ರೀತಿ ಕಚೇರಿಗೆ ಬೀಗ ಹಾಕ್ದಂಗೆ ಸರ್.
ಅವರ ಅಧಿಕಾರಿಗಳು ಕೂಡ ಎಲ್ಲ ಒಂದ್ ಕಡೆ ನಿರಾಸಕ್ತಿ ತೋರಿಸ್ತಾರೆ.
ಸಾಧ್ಯ ಆಗೋದಿಲ್ಲ ಸರ್. ಒಬ್ಬ ಅಧಿಕಾರಿ 4 ಪಂಚಾಯತ್, ನಾನು ಹೇಳಿದ್ನಲ್ಲ ಪ್ರಾಕ್ಟಿಕಲ್ ಆಗಿ ಇಷ್ಟನ್ನು ಅವ್ನು ಎಲ್ಲಿ ಮಾಡ್ತಾನೆ, ಸಮಯ ಎಲ್ಲಿದೆ ಅವನಿಗೆ ಪಾಪ? ಸಾಧ್ಯನೇ ಇಲ್ಲ. ಏನೋ ದಿನನಿತ್ಯದ ಯಾವ್ದೋ ಮಾಡ್ಕೊಂಡು PDO ಮಾಡ್ಕೊಂಡು ಹೋಗಿದ್ಕೊಂಡು ಸೈನ್ ಹಾಕಿ ಕೊಡೋದು ಬಿಟ್ರೆ, ನೀವು ಜನರಿಂದ ಅಧಿಕಾರ, ಗ್ರಾಮ ಸಭೆ, ಹಳ್ಳಿಯ ವಿಧಾನಸಭೆ. ಅಂದ್ರೆ ನಾವು ಯಾವುದೇ ಯೋಜನೆಯನ್ನ, ಯಾವುದೇ ಕ್ರಿಯಾ ಯೋಜನೆಯನ್ನು ಮಾಡ್ಬೇಕಾದ್ರೆ ನಾವು ಜನರಲ್ಲಿ ಕೂತು, ಈಗ 15ನೇ ಹಣಕಾಸಿನ ಹಣ ಬರ್ತಾ ಇದೆ, NREG ಅಲ್ಲಿ ಈ ಸತಿ ಈ ವರ್ಷದ ಏನೇನು ಕಾಮಗಾರಿ ತಗೋಬೇಕು, ಆ 15ನೇ ಹಣಕಾಸಲ್ಲಿ ಏನ್ ತಗೋಬೇಕು, ಎಲ್ಲವನ್ನು ನಾನು ಜನರಲ್ಲಿ ಕೂತ್ಕೊಂಡು ಜನರ ಬೇಡಿಕೆಗಳು ತಗೊಂಡು ಆಕ್ಷನ್ ಪ್ಲಾನ್ ಮಾಡಬೇಕು. ಈಗ ಅದನ್ನ ನಡ್ಸಕ್ಕೆ ಆಗಲ್ವಲ್ಲ ಇವನಿಗೆ ಪ್ರಾಕ್ಟಿಕಲ್ ಆಗಿ. ಹಂಗಾಗಿ ಜನರನ್ನ ದೂರ ಇಡ್ತೀರಿ. ಗ್ರಾಮ ಸಭಾ ಇದೆಯಲ್ಲ, ಅಲ್ಲಿರೋ ಎಲ್ಲ ಮತದಾರ ಅದಕ್ಕೆ life member, it's an institution. ಗ್ರಾಮ ಪಂಚಾಯತಿ ಕೆಳಗಿರುವಂತ ಇನ್ನೊಂದು ಇನ್ಸ್ಟಿಟ್ಯೂಷನ್ ಅದು, ಸರ್ಕಾರ ಅದು, ನೇರ ಜನರ ಭಾಗವಹಿಸುವಿಕೆ ಸರ್ಕಾರ ಅದು. ಅದನ್ನು ಅಮಾನತ್ನಲ್ಲಿ ಇಡ್ತೀರಿ ನೀವು, ಜನರನ್ನು ಅಧಿಕಾರದಿಂದ ದೂರ ಇಡ್ತೀರಿ, ಜನಪ್ರತಿನಿಧಿಗಳನ್ನು ಅಧಿಕಾರದಿಂದ ದೂರ ಇಡ್ತೀರಿ. ಇಡೀ ಆಡಳಿತ ಶಾಸಕ ಕೇಂದ್ರಿತ ಆಗ್ತದೆ. ಸಾಧ್ಯನಾ ಶಾಸಕರಿಗೆ ಪ್ರತಿಯೊಂದು ಊರಿನ ನಲ್ಲಿ ಸಮಸ್ಯೆ ಬಗೆಹರಿಸ್ತೀರಾ ನೀವು? ಸ್ಟ್ರೀಟ್ ಲೈಟ್ ಸಮಸ್ಯೆ ಬಗೆಹರಿಸ್ತೀರಾ? ಯಾಕೆ ಮೌನವಾಗಿದ್ದೀರಿ ನೀವು? ಚುನಾವಣೆ ಮಾಡಿ ಅಂತ ಯಾಕೆ ಒತ್ತಾಯ ಮಾಡ್ತಿಲ್ಲ ನೀವೆಲ್ಲ? ಎಲ್ಲ ಪಕ್ಷದವರು, ನಾನು ಯಾವುದೋ ಒಂದು ಪಕ್ಷದಾಗ 224 ಜನ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಆಗ್ತಿಲ್ಲ, ಯಾರು ಆಡಳಿತ ಪಕ್ಷನೂ ಪ್ರಶ್ನೆ ಮಾಡಲ್ಲ, ವಿರೋಧ ಪಕ್ಷದವರು ಪ್ರಶ್ನೆ ಮಾಡಲ್ಲ.
ಮಾತಾಡಲ್ಲ.
ಸ್ಥಳೀಯ ಕಾರ್ಪೊರೇಷನ್ ಎಲೆಕ್ಷನ್ ಆಗಲ್ಲ, ಯಾವ ಟೌನಿನ MLAಗಳು, ನಗರಕ್ಕೆ MLAಗಳು ಯಾಕೆ ಮಾಡಲಿಲ್ಲ ಅಂತ ಕೇಳಲ್ಲ. ಎಲ್ಲ ನನ್ನ ಹತ್ರನೇ ಇರಲಿ ಅಧಿಕಾರ ಅಂದ್ರೆ ಸಾಧ್ಯನಾ ಇದು?
ಖಂಡಿತ.
ಜನರ ಸಮಸ್ಯೆ ಬಗೆಹರಿಸಕ್ಕಾಗತ್ತಾ? ಆಮೇಲೆ ಇದು ಪ್ರಜಾಪ್ರಭುತ್ವನ ಅಂತ ನನ್ನ ಪ್ರಶ್ನೆ. ನಾವು ಎಲ್ಲಿದ್ದೀವಿ? ಇದ್ರ ಜನ ಎಚ್ಚೆತ್ಕೋಬೇಕು ಸರ್ ನನ್ನ ಪ್ರಕಾರ.
ಓಕೆ ಸರ್, ಈ ಮುಂದಿನ ನಡೆ ಏನು ಅಂತ ನೀವು?